ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಮತ್ತೆ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಸರ್ಗೆ ಒಂದು ಮನವಿ ಮಾಡ್ಕೊಳೋದೇನಪ್ಪ ಅಂತಂದ್ರೆ, ಈ ಒಂದು ಆರೋಗ್ಯ ಇಲಾಖೆಯಲ್ಲಿ 418 ಜನ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ. ನೀವು ದಯವಿಟ್ಟು ಈ ಕೂಡಲೇ, ಅಂದ್ರೆ ANM, GNM ಇವರು ಕಿರಿಯ ಮಹಿಳಾ ಆರೋಗ್ಯ ತರಬೇತಿಗೆ ಸುಮಾರು 6 ತಿಂಗಳು ಮುಂಚೆನೆ ಜಾಯಿನ್ ಆಗಿದ್ದಾರೆ. 418 ಜನ ANM ಮತ್ತೆ GNM ಅಂತಂದ್ರೆ, ANM auxiliary nursing midwife, GNM ಅಂದ್ರೆ ಜನರಲ್ ನರ್ಸಿಂಗ್ ಮಿಡ್ ವೈಫ್ ಅಂತ ಹೇಳಿ. ANM ಅಲ್ಲಿ ಕನ್ನಡ ಸ್ಟೂಡೆಂಟ್ಸು ANM ಅಂತಾನೆ ಇವರಿಗೆ ಅಡ್ಮಿಷನ್ ತಗೊಂಡಿರೋದು. ANM ಅಂದ್ರೆ ಕನ್ನಡ, GNM ಅಂದ್ರೆ ಇಂಗ್ಲಿಷ್ ಮೀಡಿಯಮ್ಮು. ANM ಅಂತ ಹೇಳ್ಬಿಟ್ಟು ನೀವು ಅಡ್ಮಿಷನ್ ಮಾಡಿಸ್ಕೊಂಡಿದ್ದೀರಾ 418 ಜನ ವಿದ್ಯಾರ್ಥಿಗಳಿಗೆ. ಅದು ಪಾಪ ಇವರು ಎಲ್ಲ ಬೇರೆ ಡಿಗ್ರಿ ಸ್ಕೂಲ್ ಇದು ಕಾಲೇಜಿಗೆ ಹೋಗ್ತಾ ಇದ್ದರು, ಮತ್ತೆ ಬಿಟ್ಬಿಟ್ಟು ಬಂದಿದ್ದಾರೆ ಅರ್ಧಕ್ಕೆ. ಮತ್ತೆ ಎಷ್ಟೋ ಜನ ಹೆಣ್ಮಕ್ಳು ಮದುವೆ ಆಗಿದ್ದಾರೆ. 418 ಜನ ವಿದ್ಯಾರ್ಥಿಗಳನ್ನ ಇವಾಗ ಫೋರ್ಸ್ಫುಲ್ಲಿ ಕನ್ನಡದಿಂದ ಇಂಗ್ಲಿಷ್ ಮೀಡಿಯಂಗೆ, ಅಂದ್ರೆ ANM ಇಂದ GNMಗೆ ಫೋರ್ಸ್ಫುಲಿ ನೀವು ಅದಕ್ಕೆ ಜಾಯ್ನ್ ಆಗಿ ಅಂತ ಹೇಳ್ಬಿಟ್ಟು ನೀವು ಮಾನ್ಯ ಏನಪ್ಪಾ ಅಂತಂದ್ರೆ ಇವರ ಪ್ರಿನ್ಸಿಪಲ್ ಸೆಕ್ರೆಟರಿ ಇದಾರಲ್ಲ ಆರೋಗ್ಯ ಮತ್ತು ಕುಟುಂಬ ಇಲಾಖೆಯಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಹರ್ಷ ಗುಪ್ತಾ ಅಂತ ಹೇಳಿ, ಇವ್ರನ್ನ ಈ ಕೂಡಲೇ ಇವ್ರನ್ನ ಸಸ್ಪೆಂಡ್ ಮಾಡಿ. ಯಾಕೆ ಅಂದ್ರೆ ಈ ತರ ನಿರ್ಧಾರಗಳು 418 ಜನ ಕುಟುಂಬಗಳಿದಾವೆ. ಇವ್ರು 6 ತಿಂಗಳು ಆಗಿದೆ ಪಾಪ, ಡೈಲಿ ಇಲಾಖೆಗೆಲ್ಲ ಮನವಿ ಕೊಟ್ಟಿದ್ದಾರೆ. ಇವರು ಕನ್ನಡ ಮೀಡಿಯಂ ಸ್ಟೂಡೆಂಟ್ಸು, ಇವ್ರನ್ನ ನೀವು ಇಂಗ್ಲಿಷ್ ಮೀಡಿಯಂಗೆ ಜಾಯ್ನ್ ಆಗಿ ಫೋರ್ಸ್ಫುಲಿ ಅಂತ ಹೇಳ್ಬಿಟ್ಟು ಇವರು ಮೊದಲೇ ಜಾಯ್ನ್ ಆಗ್ಬೇಕಾದ್ರೆ ಒಂದು ಬಾಂಡ್ ಬರ್ಸ್ಕೊಂಡಿದ್ದೀರಾ, ಅಂದ್ರೆ ಮಧ್ಯದಲ್ಲಿ ಬಿಡಂಗಿಲ್ಲ ಅಂತ ಹೇಳಿ. ಆಸ್ ಪರ್ ನೋಟಿಫಿಕೇಶನ್ ನೀವೇನಂತ ಬಿಟ್ಟಿದ್ದೀರಾ ಅಂತಂದ್ರೆ ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ ಅಂತಾನೆ ತಗೊಂಡಿರೋದು. ಇವಾಗ 6 ತಿಂಗಳಾದ್ಮೇಲೆ ನೀವು ಇಂಗ್ಲಿಷ್ ಮೀಡಿಯಂಗೆ ಹೋಗಿ, ಇಂಗ್ಲಿಷ್ ಮೀಡಿಯಂಗೆ ಹೋಗಿ, ಇಂಗ್ಲಿಷ್ ಮೀಡಿಯಂಗೆ ಹೋಗಿಲ್ಲ ಅಂತಂದ್ರೆ ನೀವು ಮನೆಗೆ ಹೋಗಿ ಅಂತ ಹೇಳ್ಬಿಟ್ಟು ನೀವು ಇಷ್ಟು ಫೋರ್ಸ್ಫುಲಿ ನೀವು ಇದು ಮಾಡ್ತಾ ಇದ್ದೀರಾ ಅಂತಂದ್ರೆ, ಪ್ರಿನ್ಸಿಪಲ್ ಸೆಕ್ರೆಟರಿ ಹರ್ಷ ಗುಪ್ತಾ ಅವರು ಆರೋಗ್ಯ ಇಲಾಖೆ, ಆರೋಗ್ಯ ಮತ್ತು ಕುಟುಂಬ ಇಲಾಖೆಯವರು ಈ ಕೂಡಲೇ ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ಮತ್ತೆ ಆರೋಗ್ಯ ಸಚಿವರಾದಂತಹ ಗುಂಡೂರಾವ್ ಸರ್ ಏನ್ ಮಾಡ್ತಿದ್ರ ಅಂತ ಗೊತ್ತಾಗ್ತಾ ಇಲ್ಲ. 418 ಜನಕ್ಕೆ ಅನ್ಯಾಯ ಆಗ್ತಾ ಇದೆ. ಸುಮಾರು 20 ಕಾಲೇಜ್ ಇದೆ ಅವ್ರದ್ದು ತರಬೇತಿ ಟ್ರೈನಿಂಗ್ ಸೆಂಟರು. 20 ಕಾಲೇಜ್ನ ಮುಚ್ತಾ ಇದ್ದೀರಾ ಇವಾಗ. ಅದು ಕನ್ನಡನ ನೀವು ಏನ್ ಮಾಡ್ತಿದ್ದೀರಾ, ಕನ್ನಡ ದ್ರೋಹ ಮಾಡ್ತಾ ಇದ್ದೀರಾ. ಇಂಗ್ಲಿಷ್ಗೆ ನೀವು ಫೋರ್ಸ್ಫುಲಿ ತಗೋ ಅಂತ ಹೇಳಿದ್ರೆ ನೀವ್ ಯಾರು ಹೇಳೋದಕ್ಕೆ? It's a fundamental rights violate ಆಗ್ತಿದೆ. ಮತ್ತೆ ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಬಂದಿದೆ 2024ರಲ್ಲಿ ನವೆಂಬರ್ 7ನೇ ತಾರೀಕು ಒಂದು ಆರ್ಡರ್ ಬಂದಿದೆ. ಏನಪ್ಪಾ ಅಂತಂದ್ರೆ ಒಂದ್ಸತಿ ನೋಟಿಫಿಕೇಶನ್ ಆಗಿದ್ರೆ in between the rule of the game change ಮಾಡಂಗಿಲ್ಲ ಅಂತ ಹೇಳಿ. ಆದ್ರೆ ನೀವೇನ್ ಮಾಡ್ತಾ ಇದ್ದೀರಾ? 6 ತಿಂಗಳಾಗಿದೆ, ಇವರೆಲ್ಲ ಮದುವೆ ಆಗಿದ್ದಾರೆ, ಮನೆ ಮತ್ತೆ ಬೇರೆ ಬೇರೆ ಡಿಗ್ರಿ ಕಾಲೇಜ್ಗೆ ಹೋಗೋದನ್ನ ಮಧ್ಯದಲ್ಲಿ ಬಿಟ್ಬಿಟ್ಟು ಬಂದಿದ್ದಾರೆ. ನರ್ಸಿಂಗ್ ಆಗ್ಬೇಕಂತ ಹೇಳ್ಬಿಟ್ಟು ಇವರು ANM ಇಂದ GNMಗೆ ನೀವು ಫೋರ್ಸ್ಫುಲಿ ಇದು ಮಾಡ್ತಾ ಇದೀರಾ ಅಂತಂದ್ರೆ ಇದು ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಇದು ಸಮಾಜಕ್ಕೂ ಒಳ್ಳೇದಾಗಲ್ಲ ಮತ್ತೆ ನಿಮ್ಮ ಸರ್ಕಾರಕ್ಕೂ ಒಳ್ಳೇದಾಗಲ್ಲ. ಮಾನ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್, ಆರೋಗ್ಯ ಇಲಾಖೆ ಸಚಿವರಾದಂತಹ ಗುಂಡೂರಾವ್ ಸರ್ಗೆ ನಾನು ಮನವಿ ಮಾಡ್ಕೊಳೋದೇನಪ್ಪ ಅಂತಂದ್ರೆ, ಇವರಿಗೆ ನೀವು ನ್ಯಾಯ ಕೊಡ್ಸಕ್ಕಾಗಿಲ್ಲ ಅಂತಂದ್ರೆ ನೀವು ಈ ಕೂಡಲೇ ರಾಜೀನಾಮೆ ಕೊಟ್ಬಿಡಿ. ನಿಮ್ಮಂತ ಆರೋಗ್ಯ ಸಚಿವರು ನಮಗೆ ಬೇಕಿಲ್ಲ. ಯಾಕೆ ಅಂತಂದ್ರೆ ಏನ್ ಮಾಡ್ತಿದ್ರ, 418 ಜನಕ್ಕೆ ಕನ್ನಡದಿಂದ ನೀವು ಫೋರ್ಸ್ಫುಲಿ ಇಂಗ್ಲಿಷಿಗೆ ಸೇರ್ಕೊಳ್ಳಿ ಅಂತ ಹೇಳಿದ್ರೆ ನೀವು ಯಾಕೆ ಮತ್ತೆ ಅಡ್ಮಿಷನ್ ಮಾಡ್ಕೊಂಡ್ರಿ? ನೋಟಿಫಿಕೇಶನ್ ಅಲ್ಲಿ ಏನಿತ್ತು, ಬಾಂಡ್ ತಗೊಂಡಿದ್ರ ಮಧ್ಯದಲ್ಲಿ ಬಿಡಂಗಿಲ್ಲ ಅಂತ. ಅದು 2 ಜನ ಇಬ್ರು ಗೌರ್ಮೆಂಟ್ ಎಂಪ್ಲಾಯ್ ಸೈನ್ ಹಾಕಿದಾರೆ ಅದಕ್ಕೆ.
ನೀವೇನಾದ್ರೂ ಬಿಟ್ರೆ ಅವರು ಪೆನಾಲ್ಟಿ ಕಟ್ಟಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ನೀವು ಬಾಂಡಲ್ಲಿ ಬರ್ಸ್ಕೊಂಡು ಈ ತರ ಮಾಡ್ಕೊಂಡ್ರೆ ಇವ್ರಿಗೆ ನೀವು ಅನ್ಯಾಯ ಮಾಡ್ತಾ ಇಲ್ವಾ? ನಮ್ಮ ಕನ್ನಡ ಪರ ಸಂಘಟನೆಗಳು ಏನ್ ಸುಮ್ಮನೆ ಐತೆ ಅನ್ಕೊಂಡಿದೀರಾ? ಒಬ್ಬರಿಗೆ ಅನ್ಯಾಯ ಆದ್ರೂ ಇಡೀ ಕರ್ನಾಟಕದಾದ್ಯಂತ ಹೋರಾಟ ಮಾಡ್ತೀವಿ. 418 ಜನಕ್ಕೆ ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ ಇಲ್ಲಿ. ಇದನ್ನ ನಾವಂತೂ ಸುಮ್ಮನೆ ಬಿಡಲ್ಲ, ಇದನ್ನ ನಾವು ಖಂಡಿಸಿದೀವಿ. ಖಂಡಿಸಿ ರಾಜ್ಯಾದ್ಯಂತ ಹೋರಾಟ ಮಾಡಿ ಇವರಿಗೆ ಅಷ್ಟು ಜನಕ್ಕೆ ನ್ಯಾಯ ಕೊಡ್ಸೋದ್ರಲ್ಲಿ ನಾವು ಮಾಡೇ ಮಾಡ್ತೀವಿ. ಈ ಕೂಡಲೇ ನಾವು ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಸರ್ ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್, ನೀವೇನಾದ್ರೂ ಆಕ್ಷನ್ ತಗೊಂಡು ಇವ್ರಿಗೆ ನ್ಯಾಯ ಕೊಡಕ್ ಆಗ್ಲಿಲ್ಲ ಅಂತಂದ್ರೆ ಹೇಳಿ, ನಾವು ಇವ್ರಿಗೆ ಖಂಡಿತ ನ್ಯಾಯ ಕೊಡಿಸ್ತೀವಿ. ನಾವ್ ಹೆಂಗ್ ಕೊಡಿಸ್ಬೇಕಂತ ಗೊತ್ತಿದೆ. ದಯವಿಟ್ಟು ಈ ಕೂಡಲೇ ಆರೋಗ್ಯ ಆದ್ರೆ ಪ್ರಿನ್ಸಿಪಲ್ ಸೆಕ್ರೆಟರಿ ಆದಂತಹ ಹರ್ಷ ಗುಪ್ತಾ ಅವರು ಆರೋಗ್ಯ ಮತ್ತು ಕುಟುಂಬ ಇಲಾಖೆಯಲ್ಲಿ ಏನಿದ್ದಾರೆ ಪ್ರಿನ್ಸಿಪಲ್ ಸೆಕ್ರೆಟರಿಗೆ, ಅವ್ರನ್ನ ಈ ಕೂಡಲೇ ಅವ್ರನ್ನ ಸಸ್ಪೆಂಡ್ ಮಾಡಿ. ಆ ತರ ಅಧಿಕಾರಿಗಳು ಬೇಡ ನಿಮ್ಗೆ. ಏನಕ್ಕೆ ಬೇಕು ಹೇಳಿ? ಈ ತರ ಇಷ್ಟೆಲ್ಲ ಅನ್ಯಾಯ ಮಾಡ್ತಿದ್ದಾರೆ. ಮಧ್ಯದಲ್ಲಿ ಹೋಗು ಅಂತ ಹೇಳಿದ್ರೆ, ಅಡ್ಮಿಷನ್ ಆಗಿ ಒಂದ್ ವಾರ 15 ದಿನದಲ್ಲಿ ಹೋಗು ಅಂತ ಹೇಳಿದ್ರೆ ಪರವಾಗಿಲ್ಲ, ಏನೋ ಬೇರೆ ಕೆಲಸ ಮಾಡ್ಕೊಂತ ಇದ್ರು. 418 ಜನ ನೀವು ಕನ್ನಡದಿಂದ ಇಂಗ್ಲೀಷಲ್ಲಿ ತಗೊಳ್ಳಿ ಫೋರ್ಸ್ಫುಲಿ ಅಂತ ಹೇಳಿದ್ರೆ ಇದು ತುಂಬಾ ಅನ್ಯಾಯ. ಇದನ್ನ ನಾವು ಖಂಡಿಸ್ತೀವಿ. ಇದು ಮುಂದಿನ ದಿನಗಳ ವಿತಿನ್ ಒಂದು ವಾರದಲ್ಲಿ ಇವರಿಗೆ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ಕರ್ನಾಟಕ ರಾಜ್ಯ ಅದ್ಯಂತ ಒಂದು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ತೀವಿ. ಇವರಿಗೆ ನ್ಯಾಯ ಕೊಡುವಂತ ಕೆಲಸ ನಾವು ಮಾಡೇ ಮಾಡಿಸ್ತೀವಿ. ಕರ್ನಾಟಕದಿಲ್ಲ ಪ್ರತಿಯೊಂದು ಕನ್ನಡ ಪರ ಹೋರಾಟಗಾರ ಇರ್ಬೋದು, ರೈತರ ಪರ ಹೋರಾಟಗಾರ ಇರ್ಬೋದು, ಎಲ್ಲ ವಿದ್ಯಾರ್ಥಿಗಳ ಪರ ಹೋರಾಟಗಾರ ಇರ್ಬೋದು, ಎಲ್ಲರನ್ನೂ ಜೊತೆಗೂಡಿಸಿ ಸಾವಿರಾರು ಸಂಖ್ಯೆಯಲ್ಲಿ ನಾವು ಸೇರಿಸಿ ಸರ್ಕಾರದ ವಿರುದ್ಧ ಮತ್ತೆ ಮಾನ್ಯ ಸಚಿವರಾದಂತಹ ಆರೋಗ್ಯ ಸಚಿವರು ಗುಂಡೂರಾವ್ ಸರ್ ಅವ್ರ ವಿರುದ್ಧ ಮತ್ತೆ ಇಲಾಖೆ ವಿರುದ್ಧ ಏನ್ ಹರ್ಷ ಗುಪ್ತಾ ಅಂತ ಹೇಳಿದ್ದಾರೆ ಪ್ರಿನ್ಸಿಪಲ್ ಸೆಕ್ರೆಟರಿ, ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಹೋರಾಟ ಮಾಡೇ ಮಾಡ್ತೀವಿ. ಇದು ಎಚ್ಚರಿಕೆ ಕೊಡ್ತಾ ಇದೀವಿ. Thank you, ನಮಸ್ಕಾರ.